Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 10-8-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈಗ ನಿಮ್ಮ ಎಲ್ಲಾ ಆಸೆಗಳು ಪೂರ್ಣ ಆಗುತ್ತದೆ, ನಿಮ್ಮ ಹೊಟ್ಟೆ ತುಂಬುತ್ತದೆ. ಪರಮಾತ್ಮ ತಂದೆ ಬಂದಿರುವುದೇ ನಿಮ್ಮನ್ನು ತೃಪ್ತ ಆತ್ಮರನ್ನಾಗಿ ಮಾಡುವುದಕ್ಕೋಸ್ಕರ. ಇಂದಿನ ಪ್ರಶ್ನೆಯಾಗಿದೆ, ಈಗ ಮಕ್ಕಳಾದ ನೀವು ಭಕ್ತಿಯನ್ನು ಮಾಡುವುದಿಲ್ಲ, ಆದರೆ ನೀವು ಅವಶ್ಯವಾಗಿ ಭಕ್ತರಾಗಿದ್ದೀರಾ. ಹೇಗೆ? ಉತ್ತರ: ಎಲ್ಲಿಯವರೆಗೂ ನಿಮ್ಮ ಆಂತರ್ಯದಲ್ಲಿ ದೇಹಾಭಿಮಾನ ಇರುತ್ತದೆಯೋ ಅಲ್ಲಿಯವರೆಗೂ ನೀವು ಭಕ್ತರೇ ಆಗಿದ್ದೀರಾ. ನೀವು ಜ್ಞಾನಿಗಳಾಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಯಾವಾಗ ನೀವು ಪರೀಕ್ಷೆಯನ್ನು ಪಾಸ್ ಮಾಡುತ್ತೀರೋ, ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ, ಆಗ ನೀವು ಸಂಪೂರ್ಣ ಜ್ಞಾನಿಗಳು ಎಂದು ಹೇಳಿಸಿಕೊಳ್ಳುತ್ತೀರಾ. ನಂತರ ಪುನಃ ನೀವು ಶಿಕ್ಷಣವನ್ನು ಕಲಿಯುವ ಅವಶ್ಯಕತೆ ಇಲ್ಲ. Omshanti. ಭಕ್ತಿ ಮತ್ತು ಭಗವಂತ ಅನ್ನುವ ಎರಡು ವಸ್ತು ಇದೆ. ಮಕ್ಕಳು ಮತ್ತು ತಂದೆ. ಭಕ್ತರು ಅನೇಕರಿದ್ದಾರೆ, ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ಈಗ ಮಕ್ಕಳಿಗೆ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಎಂದು ಅನುಭವ ಆಗುತ್ತದೆ. ಆತ್ಮರಾದ ನೀವು ಈ ಶರೀರದ ಮೂಲಕ ಭಕ್ತಿಯನ್ನು ಮಾಡುತ್ತೀರಾ. ಏಕೆ? ಭಗವಂತ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ. ಭಕ್ತರಾದ ನೀವು ಈಗ ನಾಟಕದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಯಾವಾಗ ನೀವು ಸಂಪೂರ್ಣ ಜ್ಞಾನಿಗಳಾಗುತ್ತೀರೋ ಆಗ ನೀವು ಈ ಜಗತ್ತಿನಲ್ಲಿ ಇರುವುದಿಲ್ಲ. ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿಯುತ್ತಾರೆ. ಪರೀಕ್ಷೆಯನ್ನು ಪಾಸ್ ಮಾಡಿದ ನಂತರ ನೆಕ್ಸ್ಟ್ ಕ್ಲಾಸಿಗೆ ಹೋಗುತ್ತಾರೆ. ಈಗ ಭಗವಂತ ತಂದೆ ಇಲ್ಲಿ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಜ್ಞಾನಿಗಳಿಗೆ ಶಿಕ್ಷಣದ ಅವಶ್ಯಕತೆ ಇರುವುದಿಲ್ಲ. ಭಕ್ತರಿಗೆ ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ಭಕ್ತಿಯನ್ನು ಮಾಡುತ್ತಿದ್ದೆವು. ಈಗ ಭಕ್ತಿ ಮಾರ್ಗವನ್ನು ಬಿಟ್ಟು ಜ್ಞಾನ ಮಾರ್ಗಕ್ಕೆ ಹೇಗೆ ಹೋಗುವುದು ಅನ್ನುವುದನ್ನು ಪರಮಾತ್ಮ ತಂದೆ ಕಲಿಸುತ್ತಾರೆ. ಈಗ ನೀವು ಭಕ್ತಿಯನ್ನು ಮಾಡುವುದಿಲ್ಲ, ಆದರೆ ನೀವು ದೇಹಾಭಿಮಾನಕ್ಕೆ ವಶ ಆಗುತ್ತೀರಾ. ಭಕ್ತರು ಭಗವಂತ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ ಎಂದು ನಿಮಗೆ ಗೊತ್ತಿದೆ. ಭಕ್ತರು ಸ್ವಯಂ ಹೇಳುತ್ತಾರೆ, ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು. ನಂಬರ್ 1 ಭಕ್ತರು ಯಾರಾಗಿದ್ದಾರೋ ಅವರನ್ನೇ ಪರಮಾತ್ಮ ತಂದೆ ಕೇಳುತ್ತಾರೆ. ನೀವು ಯಾರ ಭಕ್ತಿಯನ್ನು ಮಾಡುತ್ತಿದ್ದೀರೋ ಅವರ ಬಗ್ಗೆ ನಿಮಗೆ ಗೊತ್ತಿದೆಯೇ ಎಂದು ಪರಮಾತ್ಮ ತಂದೆ ಕೇಳುತ್ತಾರೆ. ವಾಸ್ತವದಲ್ಲಿ ಭಗವಂತ ತಂದೆ ಒಬ್ಬರೇ ಆಗಿರಬೇಕು. ಈ ಜಗತ್ತಿನಲ್ಲಿ ಭಗವಂತ ಎಂದು ಹೇಳಿಸಿಕೊಳ್ಳುವಂತವರು ಅನೇಕರಿದ್ದಾರೆ. ಎಲ್ಲರೂ ಸ್ವಯಂವನ್ನು ಭಗವಂತ ಎಂದು ಹೇಳಿಕೊಳ್ಳುತ್ತಿರುತ್ತಾರೆ. ಇದಕ್ಕೆ ಅಜ್ಞಾನ ಎಂದು ಕರೆಯಲಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಘೋರವಾದ ಅಂಧಕಾರ ಇದೆ. ಅದು ಭಕ್ತಿ ಮಾರ್ಗ ಆಗಿದೆ. ಭಕ್ತರು ಗಾಯನವನ್ನು ಮಾಡುತ್ತಾರೆ. ಜ್ಞಾನದ ಅಂಜನವನ್ನು ಸದ್ಗುರು ನೀಡಿದರು, ಆಗ ಅಜ್ಞಾನದ ಅಂಧಕಾರ ವಿನಾಶ ಆಯಿತು ಎಂದು. ಜ್ಞಾನದ ಅಂಜನವನ್ನು ಗುರುಗಳು ಕೊಡಲು ಸಾಧ್ಯ ಇಲ್ಲ. ಗುರುಗಳು ಅನೇಕರಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಭಕ್ತಿ ಮಾರ್ಗದಲ್ಲಿ ನಾವು ಯಾವ ಯಾವ ಪ್ರಕಾರದ ಭಕ್ತಿಯನ್ನು ಮಾಡುತ್ತಿದ್ದೆವು, ಯಾರನ್ನು ನೆನಪು ಮಾಡುತ್ತಿದ್ದೆವು, ಯಾರ ಪೂಜೆಯನ್ನು ಮಾಡುತ್ತಿದ್ದೆವು ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಈಗ ಆ ಭಕ್ತಿಯ ಅಂಧಕಾರದಿಂದ ನೀವು ಮುಕ್ತ ಆಗಿದ್ದೀರಾ. ಏಕೆಂದರೆ ಪರಮಾತ್ಮ ತಂದೆಯನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ತಮ್ಮ ಪರಿಚಯವನ್ನು ನಿಮಗೆ ನೀಡಿದ್ದಾರೆ. ಮಧುರಾತಿ ಮಧುರ ಮಕ್ಕಳೇ, ನೀವು ಆತ್ಮ ಆಗಿದ್ದೀರಾ. ಆತ್ಮರಾದ ನೀವು ಈ ಶರೀರದ ಮೂಲಕ ಪಾತ್ರವನ್ನು ಅಭಿನಯ ಮಾಡಿದ್ದೀರಾ. ಇದು ನಿಮ್ಮ ಬೇಹದ್ದಿನ ಜ್ಞಾನ ಆಗಿದೆ. ನೀವು ಬೇಹದ್ದಿನ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ನೀವೀಗ ಹದ್ದಿನಿಂದ ಮುಕ್ತಾಗಿ ಬೇಹದ್ದಿಗೆ ಹೋಗುತ್ತೀರಾ. ಈ ಜಗತ್ತಿನ ಸಂಖ್ಯೆ ವೃದ್ಧಿಯಾಗುತ್ತಾ ವೃದ್ಧಿಯಾಗುತ್ತಾ ಈಗ ಈ ಜಗತ್ತು ಎಷ್ಟೊಂದು ಬೇಹದ್ದಿಗೆ ಹೋಗಿದೆ ನೋಡಿ. ಪುನಃ ಅವಶ್ಯವಾಗಿ ಜಗತ್ತು ಹದ್ದಿನಲ್ಲಿ ಬರುತ್ತದೆ. ನಾವು ಹದ್ದಿನ ಜಗತ್ತಿನಿಂದ ಬೇಹದ್ದಿನ ಜಗತ್ತಿಗೆ ಹೇಗೆ ಹೋಗುತ್ತೇವೆ, ಪುನಃ ಬೇಹದ್ದಿನ ಜಗತ್ತಿನಿಂದ ಹದ್ದಿನ ಜಗತ್ತಿಗೆ ಹೇಗೆ ಬರುತ್ತೇವೆ ಅನ್ನುವುದು ಈಗ ಮಕ್ಕಳಿಗೆ ಗೊತ್ತಾಗಿದೆ. ಆತ್ಮ ಒಂದು ಸಣ್ಣ ನಕ್ಷತ್ರ ಆಗಿದೆ. ಆತ್ಮ ಒಂದು ಸಣ್ಣ ನಕ್ಷತ್ರದ ಸಮಾನ ಆಗಿದೆ. ಆತ್ಮ ಒಂದು ಸಣ್ಣ ನಕ್ಷತ್ರದ ಸಮಾನ ಆಗಿದೆ ಎಂದು ಗೊತ್ತಿದ್ದರೂ ಕೂಡ ದೊಡ್ಡ ಲಿಂಗವನ್ನು ನಿರ್ಮಾಣ ಮಾಡುತ್ತಾರೆ. ಅವರಾದರೂ ಏನನ್ನು ಮಾಡಲು ಸಾಧ್ಯ? ಏಕೆಂದರೆ ಸಣ್ಣ ಬಿಂದುವಿನ ಪೂಜೆಯನ್ನು ಮಾಡಲು ಸಾಧ್ಯ ಇಲ್ಲ. ಎಲ್ಲರೂ ಹೇಳುತ್ತಾರೆ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರ ಆತ್ಮ ಆಗಿದೆ ಎಂದು. ಈಗ ಆ ನಕ್ಷತ್ರದ ಭಕ್ತಿಯನ್ನು ಹೇಗೆ ಮಾಡಲು ಸಾಧ್ಯ? ಭಗವಂತ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಆತ್ಮದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ನಿವಾಸವನ್ನು ಮಾಡುತ್ತದೆ ಅನ್ನುವ ಮಾತು ಎಲ್ಲರಿಗೂ ಗೊತ್ತಿದೆ. ಆದರೆ ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಮಾಡುತ್ತದೆ ಅನ್ನುವ ವಿಚಾರ ಯಾರ ಬುದ್ಧಿಯಲ್ಲೂ ಬರುವುದೇ ಇಲ್ಲ. ಮೊಟ್ಟ ಮೊದಲು ನೀವೇ ಪೂಜೆಯನ್ನು ಮಾಡುತ್ತಿದ್ದೀರಿ, ದೊಡ್ಡ ದೊಡ್ಡ ಲಿಂಗವನ್ನು ನಿರ್ಮಾಣ ಮಾಡುತ್ತಿದ್ದೀರಿ. ದಿನ ಪ್ರತಿದಿನ ಕಳೆದಂತೆ ರಾವಣನ ದೊಡ್ಡ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ರಾವಣನ ಸಣ್ಣ ಚಿತ್ರವನ್ನು ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಮನುಷ್ಯರ ಶರೀರ ಮೊದಲು ಸಣ್ಣದಿರುತ್ತದೆ, ನಂತರ ದೊಡ್ಡದಾಗುತ್ತದೆ. ರಾವಣನನ್ನು ಎಂದೂ ಸಣ್ಣ ರೂಪದಲ್ಲಿ ತೋರಿಸುವುದೇ ಇಲ್ಲ. ಏಕೆಂದರೆ ರಾವಣ ಎಂದು ಸಣ್ಣವನು ಅಥವಾ ದೊಡ್ಡವನು ಆಗುವುದಿಲ್ಲ. ಏಕೆಂದರೆ ರಾವಣ ಸ್ಥೂಲ ವಸ್ತು ಅಲ್ಲ, ರಾವಣ ಸ್ಥೂಲ ಶರೀರಧಾರಿ ಅಲ್ಲ. ರಾವಣ ಎಂದು ಪಂಚವಿಕಾರಕ್ಕೆ ಕರೆಯಲಾಗುತ್ತದೆ. ಪಂಚವಿಕಾರ ಎಲ್ಲರಲ್ಲೂ ವೃದ್ಧಿಯಾಗುತ್ತಾ ಹೋಗುತ್ತಿದೆ. ಏಕೆಂದರೆ ಎಲ್ಲರೂ ತಮೋಪ್ರಧಾನ ಆಗುತ್ತಾ ಹೋಗುತ್ತಾರೆ. ಮೊದಲು ಯಾರಲ್ಲೂ ಇಷ್ಟೊಂದು ದೇಹಾಭಿಮಾನ ಇರಲಿಲ್ಲ. ನಂತರ ಪುನಃ ಎಲ್ಲರಲ್ಲೂ ದೇಹಾಭಿಮಾನ ಜಾಸ್ತಿಯಾಗುತ್ತಾ ಹೋಯಿತು. ಒಬ್ಬ ತಂದೆಯ ಪೂಜೆಯನ್ನು ಮಾಡುತ್ತಿದ್ದರು, ನಂತರ ಅನ್ಯರ ಪೂಜೆಯನ್ನು ಮಾಡಲು ಪ್ರಾರಂಭ ಮಾಡಿದರು. ಇದೇ ರೀತಿ ಭಕ್ತಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಆತ್ಮ ತಮೋ ಪ್ರಧಾನ ಆಗಿಬಿಟ್ಟಿದೆ. ನಾವೆಲ್ಲರೂ ಯಾವಾಗ ಸತೋ ಪ್ರಧಾನ ಆಗುತ್ತೇವೆ, ಪುನಃ ನಾವೆಲ್ಲರೂ ಯಾವಾಗ ತಮೋ ಪ್ರಧಾನ ಆಗುತ್ತೇವೆ ಅನ್ನುವ ಮಾತು ಜಗತ್ತಿನ ಯಾವ ಮನುಷ್ಯರ ಬುದ್ಧಿಯಲ್ಲೂ ಇಲ್ಲ. ಮನುಷ್ಯರು ಈ ಮಾತಿನಿಂದ ಸಂಪೂರ್ಣ ಮುಗ್ಧ ಆಗಿದ್ದಾರೆ. ಮನುಷ್ಯರಿಗೆ ಈ ಮಾತಿನ ಬಗ್ಗೆ ಗೊತ್ತಿಲ್ಲ.
ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ ಏನೂ ಅಲ್ಲ. ಈ ಜ್ಞಾನವನ್ನು ಸಹಜವಾಗಿ ಅರ್ಥ ಮಾಡಿಕೊಳ್ಳಬಹುದು. ಪರಮಾತ್ಮ ತಂದೆ ಬಂದು ಸಂಪೂರ್ಣ ಸಹಜವಾದ ಜ್ಞಾನವನ್ನು ತಿಳಿಸುತ್ತಾರೆ. ಅಂದರೆ ಪರಮಾತ್ಮ ತಂದೆ ಸಹಜವಾದ ಶಿಕ್ಷಣವನ್ನು ಕಲಿಸುತ್ತಾರೆ. ಪುನಃ ಸಂಪೂರ್ಣ ಶಿಕ್ಷಣದ ಸಾರ ಆಗಿದೆ. ಆತ್ಮರಾದ ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ನೀವು ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಅನ್ನುವುದೇ ಶಿಕ್ಷಣದ ಸಾರ ಆಗಿದೆ. ಗಾಯನ ಕೂಡ ಇದೆ. ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು ಮಾತ್ರ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಕೋಟಿಯಲ್ಲಿ ಕೆಲವರು ಅನ್ನುವ ಶಬ್ದದ ಯಥಾರ್ಥ ಅರ್ಥವನ್ನು ನೀವೀಗ ತಿಳಿದುಕೊಂಡಿದ್ದೀರಾ. ಕೋಟಿಯಲ್ಲಿ ಕೆಲವರು ಯಾರನ್ನು ಅರ್ಥ ಮಾಡಿಕೊಳ್ಳುತ್ತಾರೆ? ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕೆಲವರು ಹೇಳುತ್ತಾರೆ, ಪರಮಾತ್ಮ ತಂದೆ ಈ ರೀತಿ ಇರಲು ಹೇಗೆ ಸಾಧ್ಯ ಎಂದು. ತಮ್ಮ ತಂದೆಯ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತದೆ ತಾನೆ. ಪರಮಾತ್ಮ ತಂದೆಯನ್ನು ನೀವೇಕೆ ಮರೆತು ಬಿಟ್ಟಿದ್ದೀರಾ? ಇದು ಮರೆತು ಮರೆಸುವಂತಹ ಆಟ ಆಗಿದೆ. ಇದರ ಹೆಸರೇ ಮರೆತು ಮರೆಸುವಂತಹ ಆಟ ಆಗಿದೆ. ಒಬ್ಬರು ಹದ್ದಿನ ತಂದೆಯಾಗಿದ್ದಾರೆ, ಇನ್ನೊಬ್ಬರು ಬೇಹದ್ದಿನ ತಂದೆಯಾಗಿದ್ದಾರೆ. ಇಬ್ಬರು ತಂದೆಯರ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ. ಹದ್ದಿನ ತಂದೆಯ ಮೂಲಕ ಸ್ವಲ್ಪ ಆಸ್ತಿ ಸಿಗುತ್ತದೆ. ದಿನ ಪ್ರತಿದಿನ ಕಳೆದಂತೆ ಹದ್ದಿನ ತಂದೆಯ ಮೂಲಕ ಸಿಗುವಂತಹ ಆಸ್ತಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಏಕೆಂದರೆ ಹದ್ದಿನ ತಂದೆಯ ಬಳಿ ಈಗ ಏನೂ ಇಲ್ಲವೇ ಇಲ್ಲ. ಎಲ್ಲಿಯವರೆಗೂ ಬೇಹದ್ದಿನ ತಂದೆ ಬರುವುದಿಲ್ಲವೋ ಅಲ್ಲಿಯವರೆಗೂ ಹೊಟ್ಟೆ ತುಂಬಲು ಸಾಧ್ಯ ಇಲ್ಲ. ಈಗ ಸಂಪೂರ್ಣ ಹೊಟ್ಟೆ ಖಾಲಿಯಾಗಿ ಬಿಟ್ಟಿದೆ. ಪರಮಾತ್ಮ ತಂದೆ ಬಂದು ಹೊಟ್ಟೆಯನ್ನು ತುಂಬುತ್ತಾರೆ. ಪ್ರತಿಯೊಂದು ಮಾತಿನಲ್ಲೂ ಪರಮಾತ್ಮ ತಂದೆ ಹೊಟ್ಟೆಯನ್ನು ಹೇಗೆ ತುಂಬುತ್ತಾರೆ ಅಂದರೆ ಮಕ್ಕಳಿಗೆ ನಂತರ ಯಾವ ವಸ್ತುವಿನ ಅವಶ್ಯಕತೆಯೂ ಇರುವುದಿಲ್ಲ. ನಿಮ್ಮ ಎಲ್ಲಾ ಆಸೆಗಳನ್ನು ಪರಮಾತ್ಮ ತಂದೆ ಪೂರ್ಣ ಮಾಡುತ್ತಾರೆ. ನೀವು ತೃಪ್ತ ಆತ್ಮರಾಗಿ ಬಿಡುತ್ತೀರಾ. ಹೇಗೆ ಬ್ರಾಹ್ಮಣರಿಗೆ ಊಟವನ್ನು ಮಾಡಿಸುತ್ತಾರೆ, ಆಗ ಆ ಆತ್ಮ ತೃಪ್ತ ಆಗಿ ಬಿಡುತ್ತದೆ. ಅದೇ ರೀತಿ ಇದು ಬೇಹದ್ದಿನ ತೃಪ್ತಿಯಾಗಿದೆ. ಆ ಹದ್ದಿನ ತೃಪ್ತಿಗೂ ಬೇಹದ್ದಿನ ತೃಪ್ತಿಗೂ ಎಷ್ಟೊಂದು ಅಂತರ ಇದೆ ನೋಡಿ. ಆತ್ಮದ ಹದ್ದಿನ ತೃಪ್ತಿಗೂ ಬೇಹದ್ದಿನ ತೃಪ್ತಿಗೂ ಎಷ್ಟೊಂದು ಅಂತರ ಇದೆ ನೋಡಿ. ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಾಗ ಆತ್ಮಕ್ಕೆ ತೃಪ್ತಿಯ ಅನುಭವ ಆಗುತ್ತದೆ. ಏಕೆಂದರೆ ತಂದೆ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ನಿಮಗೆ ಗೊತ್ತಿದೆ, ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಬಲೆ ಕೆಲವರು ಹೇಳುತ್ತಾರೆ ಎಲ್ಲವೂ ಪ್ರಕೃತಿಯಾಗಿದೆ, ಆತ್ಮರಾದ ನಾವು ಬ್ರಹ್ಮಾಂಡದಲ್ಲಿ ಹೋಗಿ ಲೀನ ಆಗುತ್ತೇವೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಬ್ರಹ್ಮಾಂಡದಲ್ಲಿ ಯಾರೂ ಲೀನ ಆಗಲು ಸಾಧ್ಯ ಇಲ್ಲ. ಇದು ಅನಾದಿಯಿಂದ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಇದರಲ್ಲಿ ಸ್ವಲ್ಪ ಕೂಡ ಗೊಂದಲಕ್ಕೊಳಗಾಗುವ ಅವಶ್ಯಕತೆ ಇಲ್ಲ. 4 ಯುಗದ ಚಕ್ರ ತಿರುಗುತ್ತಿರುತ್ತದೆ. ಪುನಃ ಈ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತದೆ. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಜಗತ್ತೂ ಕೂಡ ಒಂದೇ ಆಗಿದೆ. ಜಗತ್ತಿನ ಜನ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ಚಂದ್ರಲೋಕದಲ್ಲಿ ಬೇರೆ ಜಗತ್ತಿದೆ, ನಕ್ಷತ್ರ ಲೋಕದಲ್ಲಿ ಬೇರೆ ಜಗತ್ತಿದೆ ಎಂದು. ಚಂದ್ರಲೋಕದಲ್ಲಿ ನಕ್ಷತ್ರ ಲೋಕದಲ್ಲಿ ಬೇರೆ ಜಗತ್ತನ್ನು ಹುಡುಕುತ್ತಿರುತ್ತಾರೆ.
ಚಂದ್ರಲೋಕದಲ್ಲಿ ಫ್ಲಾಟ್ ಅನ್ನು ಖರೀದಿ ಮಾಡಬೇಕು ಎಂದು ವಿಚಾರ ಮಾಡುತ್ತಾರೆ. ಆದರೆ ಚಂದ್ರಲೋಕದಲ್ಲಿ ಫ್ಲಾಟ್ ಅನ್ನು ಖರೀದಿ ಮಾಡಲು ಹೇಗೆ ಸಾಧ್ಯ? ಚಂದ್ರಲೋಕದಲ್ಲಿ ಯಾರಿಗೆ ಹಣವನ್ನು ಕೊಟ್ಟು ಫ್ಲಾಟ್ ಅನ್ನು ಖರೀದಿ ಮಾಡುತ್ತೀರಾ? ಇದಕ್ಕೆ ವಿಜ್ಞಾನದ ಅಹಂಕಾರ ಎಂದು ಕರೆಯಲಾಗುತ್ತದೆ. ಇನ್ನು ಜಗತ್ತಿನಲ್ಲಿ ಬೇರೆ ಯಾವ ಮಾತು ಇಲ್ಲ. ವಿಜ್ಞಾನಿಗಳು ಈ ರೀತಿ ಪ್ರಯತ್ನವನ್ನು ಪಡುತ್ತಿರುತ್ತಾರೆ. ಇದೆಲ್ಲ ಮಾಯೆಯ ವೈಭವ ಆಗಿದೆ. ಸ್ವರ್ಗಕ್ಕಿಂತಲೂ ಜಾಸ್ತಿ ಶೋವನ್ನು ಮಾಡಿ ತೋರಿಸುತ್ತಾರೆ. ಸ್ವರ್ಗವನ್ನು ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ಸ್ವರ್ಗದಲ್ಲಿ ಅಪಾರ ಧನಸಂಪತ್ತು ಇತ್ತು. ಕೇವಲ ಒಂದೇ ಒಂದು ಮಂದಿರದಿಂದ ಎಷ್ಟೊಂದು ಧನಸಂಪತ್ತನ್ನು ಲೂಟಿ ಮಾಡಿಕೊಂಡು ಹೋಗಿದ್ದಾರೆ. ಅಂದ ಮೇಲೆ ಭಾರತ ದೇಶದಲ್ಲಿ ಎಷ್ಟೊಂದು ಧನಸಂಪತ್ತು ಇತ್ತು. ಭಾರತ ದೇಶದಲ್ಲಿ ಎಲ್ಲಾ ಖಜಾನೆ ಭರ್ಪೂರಾಗಿತ್ತು. ಮಹಮ್ಮದ್ ಗಜ್ನವಿ ಬಂದರು, ಎಲ್ಲವನ್ನು ಲೂಟಿ ಮಾಡಿಕೊಂಡು ಹೋದರು. ಅರ್ಧ ಕಲ್ಪದವರೆಗೂ ನೀವು ಸಮರ್ಥರಾಗಿ ಇರುತ್ತೀರಾ. ಅರ್ಧ ಕಲ್ಪದವರೆಗೂ ಕಳ್ಳತನ ಮುಂತಾದದ್ದರ ಹೆಸರೂ ಕೂಡ ಇರುವುದಿಲ್ಲ. ಅರ್ಧ ಕಲ್ಪದವರೆಗೂ ರಾವಣ ರಾಜ್ಯ ಇರುವುದಿಲ್ಲ. ರಾವಣ ರಾಜ್ಯ ಪ್ರಾರಂಭ ಆದ ನಂತರ ಕಳ್ಳತನ, ಗಲಾಟೆ ಎಲ್ಲವೂ ಪ್ರಾರಂಭ ಆಗುತ್ತದೆ. ರಾವಣನ ಹೆಸರನ್ನು ಹೇಳುತ್ತಾರೆ, ಆದರೆ ರಾವಣ ಅನ್ನುವ ಯಾವ ವ್ಯಕ್ತಿಯೂ ಇಲ್ಲ. ವಿಕಾರಗಳು ಮನುಷ್ಯರಲ್ಲಿ ಪ್ರವೇಶ ಮಾಡಿಬಿಟ್ಟಿದೆ. ರಾವಣನನ್ನು ಮನುಷ್ಯರು ಯಾವ ಯಾವ ರೂಪದಲ್ಲಿ ನಿರ್ಮಾಣ ಮಾಡುತ್ತಾರೆ ನೋಡಿ. ಎಷ್ಟು ವಿಜೃಂಭಣೆಯಿಂದ ದಸರಾ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ರಾವಣನನ್ನು ಸುಡುತ್ತಾರೆ. ರಾವಣನನ್ನು ಹೇಗೆ ಸುಡುತ್ತಾರೆ ಅನ್ನುವುದನ್ನು ನೋಡುವುದಕ್ಕೋಸ್ಕರ ಎಲ್ಲರೂ ಹೋಗುತ್ತಾರೆ. ನಂತರ ಚಿನ್ನವನ್ನು ಲೂಟಿ ಮಾಡುತ್ತಾರೆ. ಇದೆಲ್ಲ ಎಷ್ಟೊಂದು ವಿಚಿತ್ರ ಮಾತಾಗಿದೆ ನೋಡಿ. ಈಗ ನಿಮಗೆ ಆಶ್ಚರ್ಯ ಆಗುತ್ತದೆ. ಮೊದಲು ನಾವು ಏನಾಗಿದ್ದೆವು, ಎಷ್ಟೊಂದು ಪೂಜೆಯನ್ನು ಮಾಡುತ್ತಿದ್ದೆವು. ಯಾವುದಾದರೂ ವಿಶೇಷ ದಿನ, ದೊಡ್ಡ ದಿನ ಬಂದಾಗ ನಾವು ಏನನ್ನು ಮಾಡುತ್ತಿದ್ದೆವು? ಬಹಳಷ್ಟು ಪೂಜೆಯನ್ನು ಮಾಡುತ್ತಿದ್ದೆವು. ಭಕ್ತಿ ಮಾರ್ಗ ಅಂದರೆ ಗೊಂಬೆಯ ಆಟ ಇದ್ದಂತೆ. ಭಕ್ತಿ ಮಾರ್ಗ ಕೂಡ ಬಹಳ ಸಮಯದವರೆಗೆ ನಡೆಯುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಭಕ್ತಿ ಮಾರ್ಗದ ಆರಂಭದ ಸಮಯದಲ್ಲಿ ನಾವು ಇಷ್ಟೆಲ್ಲಾ ಪ್ರಕಾರದ ಭಕ್ತಿಯನ್ನು ಮಾಡುತ್ತಿರಲಿಲ್ಲ. ನಂತರ ಭಕ್ತಿ ಮಾರ್ಗ ವೃದ್ಧಿಯಾಗುತ್ತಾ ವೃದ್ಧಿಯಾಗುತ್ತಾ ನೋಡಿ ಭಕ್ತರ ಪರಿಸ್ಥಿತಿ ಏನಾಗಿ ಬಿಟ್ಟಿದೆ. ಎಷ್ಟೊಂದು ಹಣವನ್ನು ಖರ್ಚು ಮಾಡಿ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ, ಎಷ್ಟೊಂದು ಹಣವನ್ನು ಖರ್ಚು ಮಾಡಿ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ. ಇದೆಲ್ಲ ವ್ಯರ್ಥವಾಗಿ ಹಣವನ್ನು ಖರ್ಚು ಮಾಡುವುದೇ ಆಗಿದೆ. ಮಂದಿರವನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ಲಕ್ಷಾಂತರ ರೂಪಾಯಿಯನ್ನು ಖರ್ಚು ಮಾಡುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಪ್ರೀತಿಯಿಂದ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ನಾನು ಮಕ್ಕಳಾದ ನಿಮಗೆ ಅಪಾರ ಧನ ಸಂಪತ್ತನ್ನು ನೀಡಿದ್ದೆ. ಆ ಧನ ಸಂಪತ್ತು ಎಲ್ಲಿಗೆ ಹೋಯಿತು? ಆ ಧನ ಸಂಪತ್ತನ್ನು ನೀವು ಎಲ್ಲಿ ಕಳೆದುಕೊಂಡಿರಿ? ರಾವಣ ರಾಜ್ಯದಲ್ಲಿ ನೀವು ಹೇಗಿದ್ದವರು ಹೇಗಾಗಿ ಬಿಟ್ಟಿದ್ದೀರಾ? ಅಂದರೆ ಶ್ರೇಷ್ಠರಿಂದ ಕನಿಷ್ಠರಾಗಿ ಬಿಟ್ಟಿದ್ದೀರಾ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಎಲ್ಲವೂ ಈಶ್ವರನ ಇಚ್ಛೆಯಂತೆ ನಡೆಯುತ್ತಿದೆ. ಆದ್ದರಿಂದ ನಾವು ಎಲ್ಲವನ್ನೂ ನೋಡಿ ಖುಷಿಯಲ್ಲಿ ಇರಬೇಕು ಎಂದು ತಿಳಿದುಕೊಳ್ಳಬೇಡಿ. ಇದ್ಯಾವುದು ಈಶ್ವರನ ಇಚ್ಛೆಯಲ್ಲ. ಈಶ್ವರನ ಇಚ್ಛೆಯಂತೆ ಯಾವುದೂ ನಡೆಯುತ್ತಿಲ್ಲ. ಈ ಕಲಿಯುಗದಲ್ಲಿ ಮಾಯೆ ಇಚ್ಛೆಯಂತೆ ಎಲ್ಲವೂ ನಡೆಯುತ್ತಿದೆ.
ಈಗ ನಿಮಗೆ ಈಶ್ವರಿಯ ರಾಜ್ಯ ಭಾಗ್ಯ ಪ್ರಾಪ್ತಿಯಾಗುತ್ತಿದೆ. ಸತ್ಯಯುಗದಲ್ಲಿ ದುಃಖದ ಯಾವ ಮಾತು ಇರುವುದಿಲ್ಲ. ಈಶ್ವರನ ಇಚ್ಛೆಗೂ ಅಸುರರ ಇಚ್ಛೆಗೂ ಎಷ್ಟೊಂದು ಅಂತರ ಇದೆ. ಈಗ ನಿಮಗೆ ಎಷ್ಟೊಂದು ಜ್ಞಾನದ ತಿಳುವಳಿಕೆ ಪ್ರಾಪ್ತಿಯಾಗಿದೆ. ಆದರೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಈ ಜ್ಞಾನದ ಇಂಜೆಕ್ಷನ್ ಯಾರಿಗೆ ನಾಟುತ್ತದೆ ಅನ್ನುವುದನ್ನೂ ಕೂಡ ನೀವೀಗ ಅರ್ಥ ಮಾಡಿಕೊಳ್ಳಬಹುದು. ಇಂಥವರಿಗೆ ಜ್ಞಾನದ ಇಂಜೆಕ್ಷನ್ನ ಪ್ರಭಾವ ಚೆನ್ನಾಗಿ ಆಗಿದೆ, ಇಂಥವರಿಗೆ ಜ್ಞಾನದ ಇಂಜೆಕ್ಷನ್ನ ಪ್ರಭಾವ ಕಡಿಮೆ ಆಗಿದೆ, ಇಂಥವರಿಗೆ ಜ್ಞಾನದ ಇಂಜೆಕ್ಷನ್ನ ಪ್ರಭಾವ ಆಗೇ ಇಲ್ಲ ಅನ್ನುವುದು ಪರಮಾತ್ಮ ತಂದೆಗೆ ಗೊತ್ತಿದೆ. ಎಲ್ಲದಕ್ಕೂ ಆಧಾರ ಸೇವೆ ಆಗಿದೆ. ಮಕ್ಕಳ ಸೇವೆಯನ್ನು ನೋಡಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇವರಿಗೆ ಜ್ಞಾನದ ಇಂಜೆಕ್ಷನ್ ನಾಟೇ ಇಲ್ಲ ಎಂದು. ಸೇವೆಯನ್ನು ಹೇಗೆ ಮಾಡಬೇಕು ಅನ್ನುವುದು ಈ ಮಕ್ಕಳಿಗೆ ಸ್ವಲ್ಪ ಕೂಡ ಗೊತ್ತೇ ಇಲ್ಲ ಎಂದು ತಂದೆ ತಿಳಿದುಕೊಳ್ಳುತ್ತಾರೆ. ಅದೇ ರೀತಿ ಕೆಲವರಿಗೆ ಜ್ಞಾನದ ಇಂಜೆಕ್ಷನ್ನ ಪ್ರಭಾವ ಜಾಸ್ತಿ ಆಗಿದೆ, ಕೆಲವರಿಗೆ ಸ್ವಲ್ಪ ಕೂಡ ಜ್ಞಾನದ ಇಂಜೆಕ್ಷನ್ನ ಪ್ರಭಾವ ಆಗಿಲ್ಲ. ಹೇಳಲಾಗುತ್ತದೆ, ಜ್ಞಾನದ ಅಂಜನವನ್ನು ಸದ್ಗುರು ನೀಡಿದರು, ಆಗ ಅಜ್ಞಾನದ ಅಂಧಕಾರ ವಿನಾಶ ಆಯಿತು ಎಂದು. ಜ್ಞಾನದ ಸಾಗರ, ಸುಖದ ಸಾಗರ ಪರಂಪಿತಾ ಪರಮಾತ್ಮ ತಂದೆಯಾಗಿದ್ದಾರೆ. ಪುನಃ ಅಂತಹ ಪರಮಾತ್ಮ ತಂದೆ ಕಲ್ಲಿನಲ್ಲಿ ಇದ್ದಾರೆ, ಮಣ್ಣಿನಲ್ಲಿ ಇದ್ದಾರೆ ಎಂದು ಪರಮಾತ್ಮ ತಂದೆಯನ್ನು ಕಲ್ಲು ಮಣ್ಣಿನಲ್ಲಿ ತೋರಿಸುತ್ತಾರೆ. ಈಗ ಮಕ್ಕಳಿಗೆ ತಂದೆಯ ಬಗ್ಗೆ ಎಷ್ಟೊಂದು ನಿಶ್ಚಯ ಇರಬೇಕು. ಬೇಹದ್ದಿನ ತಂದೆ ನಮಗೆ ಬೇಹದ್ದಿನ ಸುಖವನ್ನು ನೀಡುತ್ತಾರೆ. ಗಾಯನ ಕೂಡ ಇದೆ, ಬೇಹದ್ದಿನ ತಂದೆ ಯಾವಾಗ ಬರುತ್ತಾರೋ ಆಗ ಪರಮಾತ್ಮ ತಂದೆ ನಮ್ಮನ್ನು ತಮ್ಮವರನ್ನಾಗಿ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಬಂದ ನಂತರ ನಾವು ಪರಮಾತ್ಮ ತಂದೆಯ ಮತದಂತೆ ನಡೆಯುತ್ತೇವೆ. ಭಕ್ತಿ ಮಾರ್ಗದಲ್ಲಿ ಭಕ್ತರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿರುವುದಿಲ್ಲ. ಈ ಸಮಯದಲ್ಲಿ ಮಾತ್ರ ಪರಮಾತ್ಮ ತಂದೆಯ ಪಾತ್ರ ನಡೆಯುತ್ತದೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ನಿಮಗೆ ಗೊತ್ತಿದೆ, ಈ ಶಿಕ್ಷಣದ ಪಾತ್ರ ಪುನಃ 5000 ವರ್ಷದ ನಂತರ ಪುನರಾವರ್ತನೆ ಆಗುತ್ತದೆ. ಪರಮಾತ್ಮ ತಂದೆ ಪುನಃ 5000 ವರ್ಷದ ನಂತರ ಈ ಸೃಷ್ಟಿಗೆ ಬರುತ್ತಾರೆ. ಆತ್ಮರಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ನಂತರ ನಾವೇ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ಮನುಷ್ಯರ ಸೃಷ್ಟಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಆತ್ಮರ ಸ್ಟಾಕ್ ಅಂತೂ ಇದೆ ತಾನೆ. ಈ ಸಾಕಾರ ಜಗತ್ತಿನಲ್ಲಿ ಮನುಷ್ಯಾತ್ಮರ ಸ್ಟಾಕ್ ಎಷ್ಟಿದೆಯೋ ಪರಮಧಾಮದಲ್ಲಿ ಅಷ್ಟೇ ಆತ್ಮರ ಸ್ಟಾಕ್ ಇರುತ್ತದೆ. ಪಾತ್ರಧಾರಿಗಳ ಸಂಖ್ಯೆ ಹೆಚ್ಚು ಕಡಿಮೆ ಆಗಲು ಸಾಧ್ಯ ಇಲ್ಲ. ಎಲ್ಲರೂ ಬೇಹದ್ದಿನ ಪಾತ್ರಧಾರಿಗಳಾಗಿದ್ದಾರೆ. ಎಲ್ಲರಿಗೂ ಅನಾದಿ ಪಾತ್ರ ಸಿಕ್ಕಿದೆ. ಇದು ಅದ್ಭುತವಾದ ಆಟ ಆಗಿದೆ. ಈಗ ಮಕ್ಕಳಾದ ನೀವು ಎಷ್ಟೊಂದು ತಿಳುವಳಿಕೆ ಉಳ್ಳವರಾಗಿದ್ದೀರಾ. ಈ ಶಿಕ್ಷಣ ಎಷ್ಟೊಂದು ಶ್ರೇಷ್ಠವಾದ ಶಿಕ್ಷಣ ಆಗಿದೆ. ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿರುವಂತವರು ಸ್ವಯಂ ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಯಾಗಿದ್ದಾರೆ. ಉಳಿದವರೆಲ್ಲ ಭಕ್ತಿಯ ಸಾಗರರಾಗಿದ್ದಾರೆ. ಹೇಗೆ ಭಕ್ತಿ ಮಾರ್ಗಕ್ಕೆ ಬಹಳಷ್ಟು ಮಾನ್ಯತೆ ಇದೆ, ಅದೇ ರೀತಿ ಜ್ಞಾನಕ್ಕೂ ಕೂಡ ಮಾನ್ಯತೆ ಇದೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟೊಂದು ದಾನಪುಣ್ಯವನ್ನು ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಈಶ್ವರನ ಹೆಸರಿನಲ್ಲಿ ಎಷ್ಟೊಂದು ದಾನಪುಣ್ಯವನ್ನು ಮಾಡುತ್ತಾರೆ. ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ದೊಡ್ಡ ದೊಡ್ಡ ವೇದಶಾಸ್ತ್ರದ ಪುಸ್ತಕವನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಈಗ ಮಕ್ಕಳಿಗೆ ಭಕ್ತಿ ಮತ್ತು ಜ್ಞಾನದ ಅಂತರದ ಬಗ್ಗೆ ಗೊತ್ತಾಗಿದೆ. ಈಗ ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿರಬೇಕು. ಈಗ ನಿಮ್ಮ ಕಣ್ಣು ಯಾರನ್ನು ನೋಡಿ ಆಕರ್ಷಿತ ಆಗುವುದಿಲ್ಲ. ಈಗ ನಿಮ್ಮ ಕಣ್ಣು ಯಾರಿಗೂ ಆಕರ್ಷಿತ ಆಗುವುದಿಲ್ಲ. ನೀವೀಗ ಹೇಳುತ್ತೀರಾ, ನಾವು ಇಲ್ಲಿರುವಂತಹ ರಾಜಾರಾಣಿಯನ್ನು ನೋಡಬಹುದೇ ಎಂದು. ಪರಮಾತ್ಮ ತಂದೆ ಕೇಳುತ್ತಾರೆ, ಆ ರಾಜಾರಾಣಿಯನ್ನು ನೀವೇಕೆ ನೋಡಬೇಕು? ನಿಮ್ಮ ಮನಸ್ಸಿನಲ್ಲಿ ಈಗ ಯಾರನ್ನೂ ನೋಡುವ ಇಚ್ಛೆಯಂತೂ ಇಲ್ಲ. ಏಕೆಂದರೆ ಎಲ್ಲರ ಶರೀರವು ಈಗ ಸಮಾಪ್ತಿಯಾಗುತ್ತದೆ, ಎಲ್ಲವೂ ಸಮಾಪ್ತಿಯಾಗುತ್ತದೆ. ಯಾರ ಬಳಿ ಏನೆಲ್ಲ ಇದೆಯೋ ಅದೆಲ್ಲವೂ ಸಮಾಪ್ತಿಯಾಗುತ್ತದೆ. ಯಾರ ಬಳಿ ಎಷ್ಟೆಲ್ಲ ಸಂಪತ್ತಿದೆಯೋ ಅದೆಲ್ಲವೂ ಸಮಾಪ್ತಿಯಾಗುತ್ತದೆ. ಹೊಟ್ಟೆಗೆ ಕೇವಲ ಎರಡು ರೊಟ್ಟಿ ಬೇಕು. ಹೊಟ್ಟೆ ಕೇವಲ ಎರಡು ರೊಟ್ಟಿಯನ್ನು ಬೇಡುತ್ತದೆ. ಅದಕ್ಕೋಸ್ಕರ ಮನುಷ್ಯರು ಎಷ್ಟೊಂದು ಪಾಪದ ಕಾರ್ಯವನ್ನು ಮಾಡುತ್ತಾರೆ. ಹೊಟ್ಟೆಗೆ ಕೇವಲ ಎರಡು ರೊಟ್ಟಿ ಬೇಕು. ಆ ಎರಡು ರೊಟ್ಟಿಗೋಸ್ಕರ ಮನುಷ್ಯರು ಎಷ್ಟೊಂದು ಪಾಪವನ್ನು ಮಾಡುತ್ತಿದ್ದಾರೆ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಪಾಪವೇ ಪಾಪ ಇದೆ. ಹೊಟ್ಟೆ ಬಹಳಷ್ಟು ಪಾಪವನ್ನು ಮಾಡಿಸುತ್ತದೆ. ಒಬ್ಬರು ಇನ್ನೊಬ್ಬರ ಮೇಲೆ ಅಸತ್ಯ ಕಳಂಕವನ್ನು ಹೊರಿಸುತ್ತಾರೆ. ಬಹಳಷ್ಟು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಎಷ್ಟೊಂದು ಹಣವನ್ನು ಮುಚ್ಚಿಡುತ್ತಾರೆ. ಗೌರ್ಮೆಂಟ್ ಏನನ್ನು ಮಾಡಲು ಸಾಧ್ಯ? ಆದರೆ ಯಾರು ಎಷ್ಟೇ ಹಣವನ್ನು ಮುಚ್ಚಿಟ್ಟರೂ ಕೂಡ ಗೌರ್ಮೆಂಟ್ನಿಂದ ಅವರು ಹಣವನ್ನು ಮುಚ್ಚಿಡಲು ಸಾಧ್ಯ ಇಲ್ಲ. ಈಗ ನೋಡಿ, ಇದ್ದಕ್ಕಿದ್ದಂತೆ ಪ್ರಾಕೃತಿಕ ವಿಕೋಪ ನಡೆಯುತ್ತದೆ. ಇನ್ನು ಸ್ವಲ್ಪ ಸಮಯ ಇದೆ. ಸ್ವಲ್ಪ ಸಮಯದ ನಂತರ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶರೀರ ನಿರ್ವಹಣೆಗೋಸ್ಕರ ಬಲೆ ನೀವು ಯಾವುದೇ ಕೆಲಸವನ್ನಾದರೂ ಮಾಡಿ, ಪರಮಾತ್ಮ ತಂದೆ ಕೆಲಸವನ್ನು ಮಾಡಬೇಡಿ ಎಂದು ಹೇಳುವುದಿಲ್ಲ. ಆದರೆ ಮಕ್ಕಳಿಗೆ ಖುಷಿಯ ನಶೆ ಏರಿರಬೇಕು. ನೀವು ಯಾವುದೇ ಕಾರ್ಯವನ್ನು ಮಾಡುತ್ತಿದ್ದರೂ ನಿಮಗೆ ತಂದೆಯ ನೆನಪಿರಬೇಕು ಮತ್ತು ಆಸ್ತಿಯ ನೆನಪಿರಬೇಕು. ಪರಮಾತ್ಮ ತಂದೆ ನಿಮ್ಮನ್ನು ಇಡೀ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಸತ್ಯಯುಗದಲ್ಲಿ ಭೂಮಿ, ಆಕಾಶ ಎಲ್ಲವೂ ನಿಮ್ಮದೇ ಆಗಿರುತ್ತದೆ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಹದ್ದಿರುವುದಿಲ್ಲ. ಮಕ್ಕಳಿಗೆ ಗೊತ್ತಿದೆ, ನಾವೇ ಮಾಲೀಕರಾಗಿದ್ದೆವು. ಭಾರತ ಅವಿನಾಶಿ ದೇಶ ಆಗಿದೆ. ಭಾರತ ಅವಿನಾಶಿ ದೇಶ ಆಗಿದೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಅಂದ ಮೇಲೆ ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು. ಹದ್ದಿನ ಶಿಕ್ಷಣವನ್ನು ಕಲಿಯುವಂತಹ ವಿದ್ಯಾರ್ಥಿಗಳಿಗೆ ಖುಷಿಯಂತೂ ಇರುತ್ತದೆ ತಾನೆ. ಅದೇ ರೀತಿ ಇದು ಬೇಹದ್ದಿನ ಶಿಕ್ಷಣ ಆಗಿದೆ. ಬೇಹದ್ದಿನ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಇಂತಹ ತಂದೆಯ ನೆನಪು ಸದಾ ನಮಗೆ ಇರಬೇಕು. ಮಕ್ಕಳಾದ ನೀವು ಅರ್ಥ ಮಾಡಿಕೊಳ್ಳಬಹುದು. ಆ ಲೌಕಿಕ ಜಗತ್ತಿನ ಉದ್ಯೋಗ ಏನಾಗಿದೆ? ಆ ಲೌಕಿಕ ಜಗತ್ತಿನ ಉದ್ಯೋಗದಲ್ಲಿ ಯಾವ ಪ್ರಾಪ್ತಿಯೂ ಇಲ್ಲ. ನಾವೀಗ ಪರಮಾತ್ಮ ತಂದೆಯ ಮೂಲಕ ಎಂತಹ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆ ನೀಡುತ್ತಿರುವ ಆಸ್ತಿಗೂ ಲೌಕಿಕ ಜಗತ್ತಿನ ಆಸ್ತಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ನಾವು ಶಾರೀರಿಕ ಉದ್ಯೋಗ ವ್ಯವಹಾರವನ್ನು ಮಾಡುತ್ತಿದ್ದರೂ ಕೂಡ ಸತ್ಯುಗಕ್ಕೆ ಹೋಗಿ ಕಿರೀಟಧಾರಿಗಳಾಗುತ್ತೇವೆ. ಪರಮಾತ್ಮ ತಂದೆ ಬಂದಿರುವುದೇ ನಮಗೆ ಶಿಕ್ಷಣವನ್ನು ಕಲಿಸಲು. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು.
ನೀವು ಲೌಕಿಕ ಜಗತ್ತಿನ ಕೆಲಸ ಕಾರ್ಯವನ್ನೂ ಕೂಡ ಮಾಡುತ್ತಿರಬೇಕು, ಆದರೆ ತಂದೆಯನ್ನು ನೆನಪು ಮಾಡುತ್ತಿರಬೇಕು. ಈಗ ಇದಂತೂ ನಿಮಗೆ ಗೊತ್ತಿದೆ, ಈ ಜಗತ್ತು ಹಳೆಯ ಜಗತ್ತಾಗಿದೆ. ಈ ಹಳೆಯ ಜಗತ್ತಿನ ವಿನಾಶಕ್ಕೋಸ್ಕರ ಎಲ್ಲಾ ತಯಾರಿ ನಡೆಯುತ್ತಿದೆ. ಮನುಷ್ಯರು ಎಂತೆಂತಹ ಕೆಲಸವನ್ನು ಮಾಡುತ್ತಿದ್ದಾರೆ ಅಂದರೆ ಆ ಕೆಲಸವನ್ನು ನೋಡಿ ಎಲ್ಲರಿಗೂ ಭಯ ಆಗುತ್ತದೆ. ಈ ಕೆಲಸದ ಮೂಲಕ ಎಲ್ಲಿ ದೊಡ್ಡ ಯುದ್ಧ ಪ್ರಾರಂಭ ಆಗುತ್ತದೆಯೋ ಎಂದು ಮನುಷ್ಯರು ಭಯಪಡುತ್ತಾರೆ. ಆದರೆ ಎಲ್ಲವೂ ನಾಟಕದ ಅನುಸಾರ ನಡೆಯಬೇಕು. ಈಶ್ವರ ತಂದೆ ವಿನಾಶವನ್ನು ಮಾಡಿಸುವುದಿಲ್ಲ. ವಿನಾಶ ಆಗುವುದು ಕೂಡ ನಾಟಕದಲ್ಲಿ ಫಿಕ್ಸ್ ಇದೆ. ಇಂದಿಲ್ಲ ಅಂದರೆ ನಾಳೆ ಅವಶ್ಯವಾಗಿ ವಿನಾಶ ಆಗಲೇಬೇಕು. ಈಗ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ, ನಿಮಗೋಸ್ಕರ ಅವಶ್ಯವಾಗಿ ಹೊಸ ಜಗತ್ತು ಬೇಕು. ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ನೀವು ಆಂತರ್ಯದಲ್ಲಿ ಸ್ಮರಣೆಯನ್ನು ಮಾಡುತ್ತಾ ಸದಾ ಖುಷಿಯಲ್ಲಿರಬೇಕು. ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಯ ರಥವನ್ನು ಆಧಾರವಾಗಿ ತೆಗೆದುಕೊಂಡಿದ್ದಾರೆ. ಈ ಬ್ರಹ್ಮ ತಂದೆಯ ಬಳಿ ಏನೂ ಇಲ್ಲ. ಈ ಬ್ರಹ್ಮ ತಂದೆ ಎಲ್ಲವನ್ನೂ ತ್ಯಾಗ ಮಾಡಿದ್ದಾರೆ. ಬೇಹದ್ದಿನ ರಾಜ್ಯಭಾಗ್ಯ ಸಿಗುತ್ತಿದೆ ಅಂದ ಮೇಲೆ ಈ ಸ್ಥೂಲ ಸಂಪತ್ತನ್ನು ತೆಗೆದುಕೊಂಡು ಏನನ್ನು ಮಾಡುವುದು ಎಂದು ಬ್ರಹ್ಮ ತಂದೆ ಎಲ್ಲವನ್ನೂ ತ್ಯಾಗ ಮಾಡಿದರು. ಬ್ರಹ್ಮ ತಂದೆ ಒಂದು ಗೀತೆಯನ್ನು ನಿರ್ಮಾಣ ಮಾಡಿದ್ದರು. ನನಗೆ ಪರಮಾತ್ಮ ತಂದೆ ಸಿಕ್ಕರು ಅಂದ ಮೇಲೆ ಸತ್ತೆಯ ಸಮಾನ ಆದಂತಹ ಲೌಕಿಕ ಜಗತ್ತಿನ ಸಂಪಾದನೆಯನ್ನು ನಾನೇಕೆ ಮಾಡಿಕೊಳ್ಳಲಿ? ಬ್ರಹ್ಮ ತಂದೆ ತಮ್ಮ ಪಾರ್ಟ್ನರಿಗೆ ಹೇಳಿದರು, ನೀವು ಕಡಿಮೆ ಹಣವನ್ನು ಕೊಡಿ ಅಥವಾ ಜಾಸ್ತಿ ಹಣವನ್ನು ಕೊಡಿ, ಎಷ್ಟಾದರೂ ಕೊಡಿ ಎಂದು ವ್ಯವಹಾರವನ್ನು ಮುಗಿಸಿಬಿಟ್ಟರು. ಈ ಶರೀರವನ್ನು ನಾನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದ್ದೇನೆ. ಅಹೋ, ನಾನು ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ. ಅನೇಕ ಬಾರಿ ನಾನೇ ವಿಶ್ವಕ್ಕೆ ಮಾಲೀಕ ಆಗಿದ್ದೆ ಅನ್ನುವ ನಶೆ ಬ್ರಹ್ಮ ತಂದೆಗೆ ಏರಿಬಿಟ್ಟಿತು. ಇದು ಎಷ್ಟೊಂದು ಸಹಜವಾದ ಮಾತಾಗಿದೆ. ಬಲೆ ನೀವು ನಿಮ್ಮ ಮನೆಯಲ್ಲೇ ಇರಿ, ಆದರೆ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ನಾವು ಎಷ್ಟು ತೃಪ್ತ ಆತ್ಮರಾಗಬೇಕು ಮತ್ತು ಎಷ್ಟು ವಿಶಾಲ ಬುದ್ಧಿಯುಳ್ಳವರಾಗಬೇಕು ಅಂದರೆ ನಮ್ಮ ಕಣ್ಣು ಯಾವ ವಸ್ತುವನ್ನು ನೋಡಿ ಆಕರ್ಷಿತ ಆಗಬಾರದು, ನಮ್ಮ ಕಣ್ಣು ಯಾವ ವ್ಯಕ್ತಿಯನ್ನು ನೋಡಿ ಆಕರ್ಷಿತ ಆಗಬಾರದು, ಮನಸ್ಸಿನಲ್ಲಿ ಯಾವ ಆಸೆಯೂ ಇರಬಾರದು. ಏಕೆಂದರೆ ಈಗ ಎಲ್ಲವೂ ವಿನಾಶ ಆಗಲೇಬೇಕು. ಸೆಕೆಂಡ್ ಪಾಯಿಂಟ್, ಶರೀರ ನಿರ್ವಹಣೆಗೋಸ್ಕರ ಕರ್ಮವನ್ನು ಮಾಡುತ್ತಿದ್ದರೂ ಕೂಡ ಸದಾ ಖುಷಿಯ ನಶೆ ಏರಿರಬೇಕು. ತಂದೆ ಮತ್ತು ಆಸ್ತಿಯ ನೆನಪಿರಬೇಕು. ಬುದ್ಧಿಯನ್ನು ಹದ್ದಿನಿಂದ ಮುಕ್ತ ಮಾಡಿಕೊಂಡು ಸದಾ ಬುದ್ಧಿಯನ್ನು ಬೇಹದ್ದಿನಲ್ಲಿ ಇಟ್ಟುಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ತೀವ್ರ ಪುರುಷಾರ್ಥದ ಮೂಲಕ ಸರ್ವ ಬಂಧನವನ್ನೂ ದಾಟಿ ಮನೋರಂಜನೆಯ ಅನುಭವವನ್ನು ಮಾಡುವಂತಹ ಡಬ್ಬಲ್ ಲೈಫ್ ಸ್ಥಿತಿಯಲ್ಲಿರುವಂತಹ ಆತ್ಮರಾಗಿ.
ಕೆಲವು ಮಕ್ಕಳು ಹೇಳುತ್ತಾರೆ, ಹಾಗೆ ನೋಡಿದರೆ ನಾನು ಸರಿಯಾಗಿ ಇದ್ದೇನೆ, ಆದರೆ ಈ ಮಾತಿನ ಕಾರಣ, ಈ ಸಂಸ್ಕಾರದ ಕಾರಣ, ಈ ವ್ಯಕ್ತಿಯ ಕಾರಣ, ಈ ವಾಯುಮಂಡಲದ ಕಾರಣ ಜೀವನದಲ್ಲಿ ಬಂಧನ ಇದೆ ಎಂದು. ಆದರೆ ಯಾವ ಕಾರಣ ಬೇಕಾದರೂ ಇರಬಹುದು, ಎಂತಹ ಮಾತು ಬೇಕಾದರೂ ಇರಬಹುದು. ತೀವ್ರ ಪುರುಷಾರ್ಥಿಗಳು ಎಲ್ಲಾ ಮಾತನ್ನು ಹೇಗೆ ಕ್ರಾಸ್ ಮಾಡಿ ಮುಂದೆ ಹೋಗುತ್ತಾರೆ ಅಂದರೆ, ನನ್ನ ಜೀವನದಲ್ಲಿ ಅಂತಹ ಯಾವ ಮಾತೂ ಇಲ್ಲ ಎಂದು ತಿಳಿದುಕೊಳ್ಳುವಷ್ಟು ಆ ಮಾತನ್ನು ಕ್ರಾಸ್ ಮಾಡಿ ಮುಂದೆ ಹೋಗುತ್ತಾರೆ. ಅವರು ಸದಾ ಮನೋರಂಜನೆಯ ಅನುಭವವನ್ನು ಮಾಡುತ್ತಾರೆ. ಇಂತಹ ಸ್ಥಿತಿಗೆ ಹಾರುವ ಕಲೆಯ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಹಾರುವ ಕಲೆಯ ಸಂಕೇತ ಅಂದರೆ ಡಬ್ಬಲ್ ಲೈಟ್ ಆಗಿರುವುದಾಗಿದೆ. ಯಾರು ಹಾರುವ ಕಲೆಯಲ್ಲಿ ಹಾರುತ್ತಿರುತ್ತಾರೋ, ಡಬ್ಬಲ್ ಲೈಟ್ ಆಗಿರುತ್ತಾರೋ ಅವರನ್ನು ಯಾವುದೇ ಪ್ರಕಾರದ ಹೊರೆ ಏರುಪೇರಿನಲ್ಲಿ ತರಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಪ್ರತಿಯೊಂದು ಗುಣ ಅಥವಾ ಜ್ಞಾನದ ಮಾತನ್ನು ನಿಮ್ಮ ನಿಜ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳಿ. ಪ್ರತಿಯೊಂದು ಗುಣ ಮತ್ತು ಜ್ಞಾನದ ಮಾತು ನಮ್ಮ ನಿಜ ಸಂಸ್ಕಾರ ಆಗಿದೆ. ಆದ್ದರಿಂದ ಈಗ ಪುನಃ ಜ್ಞಾನ ಮತ್ತು ಗುಣವನ್ನು ನಮ್ಮ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳಬೇಕು. ಒಳ್ಳೆಯದು. Omshanti.